ಹೂತಿಟ್ಟ ಆರೋಪ ಪ್ರಕರಣ ಕೆಲವೇ ಕ್ಷಣಗಳಲ್ಲಿ ಎರಡನೇ ದಿನದ ಶೋಧ ಕಾರ್ಯ ಪ್ರಾರಂಭ. ಏಕಕಾಲದಲ್ಲಿ ಎರಡಕ್ಕಿಂತ ಹೆಚ್ಚು ಸಮಾಧಿ ಅಗೆಯೋದಕ್ಕೆ ಎಸ್ಐಟಿ ಪ್ಲಾನ್. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಎಸಿ ಸ್ಟೆಲ್ಲಾ ವರ್ಗೀಸ್ ಆಗಮಿಸಿದ್ದಾರೆ. ಪುತ್ತೂರು ಸಹಾಯಕ ಆಯುಕ್ತರ ಜೊತೆಗೆ ಎಸ್ಐಟಿ ಚರ್ಚೆಯನ್ನ ಮಾಡ್ತಾ ಇದೆ. ಎಸ್ಐಟಿ ನಿರ್ಧಾರಕ್ಕೆ ಸಮ್ಮತಿಯನ್ನ ಸೂಚಿಸ್ತಾರ ಸಹಾಯಕ ಆಯುಕ್ತರು ಅನ್ನೋದೊಂದು ಪ್ರಶ್ನೆ ಇದೆ. ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ನಿರ್ಧಾರದ ತಾನೇ ಇದೀಗ ಎಲ್ಲರೂ ಚಿತ್ತಾನೂ ಇರೋದು. ಅನುಮತಿಯನ್ನು ಏನಾದರೂ ನೀಡಿದ್ರು ಅಂತ ಅಂದ್ರೆ ಎರಡಕ್ಕಿಂತ ಹೆಚ್ಚು ಸಮಾಧಿಯಲ್ಲಿ ಶೋಧವನ್ನ ಮಾಡ್ಬೋದು. ಅವ್ರು ಅಕಸ್ಮಾತ್ ಅನುಮತಿ ನೀಡಲಿಲ್ಲ ಅಂತಂದ್ರೆ, ಇಲ್ಲ ಬೇಡ ಅಂತ ಹೇಳಿದ್ರು ಅಂತ ಅಂದ್ರೆ ಕೇವಲ ಒಂದು ಸಮಾಧಿ ಶೋಧ ಮಾತ್ರ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಎಲ್ರಿಗೂ ಈ ಮೀಟಿಂಗ್ನತ್ತಾನೆ ಚಿತ್ತ ಇದೆ. ಏನು ಹೇಳ್ತಾರೆ, ಓಕೆ ಅಂತಾರ ಅಥವಾ ಬೇಡ ಅಂತ ಅಂತಾರ ಅಂತ. ಯಾಕಂದ್ರೆ ನೆನ್ನೆನೂ ಸಮಯ ಆಗೋಗ್ಬಿಟ್ಟಿತ್ತು. ಜಾಸ್ತಿ ಸಮಯ ಆದ್ರೂ ಒಂದು ಸಮಾಧಿಯನ್ನ ಅಗೆಯೋದ್ರಲ್ಲೇ ಒಂದು ದಿನ ಪೂರ್ತಿ ಕಳೀತು. 12 ಗಂಟೆಗೆ ಶುರು ಮಾಡಿದ್ರು, ಇವತ್ತು ಇನ್ನೇನು ಬಹುತೇಕ 12 ಗಂಟೆನೆ ಅಂತ ಕಾಣಿಸುತ್ತೆ. ಒಂದ್ ಕಡೆಯಲ್ಲಿ ವಿಪರೀತ ಮಳೆ ಬೇರೆ ಬರ್ತಾ ಇದೆ. ಇನ್ನೂ 13 ಗುಂಡಿ ಟೋಟಲ್ ಆಗಿ ಇನ್ನೂ 12 ಗುಂಡಿಯನ್ನು ಅಗಿಬೇಕಾಗತ್ತೆ. ನಿನ್ನೆ ಒಂದು ಅಗ್ದಿದ್ರಲ್ಲ, ಸೊ ಇವತ್ತು 12 ಗುಂಡಿಗಳನ್ನ ಒಂದೇ ದಿನ ಕವರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಸಮಯ ಬೇಕಾಗ್ತಾ ಹೋಗುತ್ತೆ. ಒಂದೊಂದು ಒಂದೊಂದು ದಿನ ಅಂತ ತೆಗೆದುಕೊಳ್ತು ಅಂತಂದ್ರೆ ಅಲ್ಲೇ ನಿಮಗೆ 12 ದಿನ ಕಳೆದೋಗ್ಬಿಡುತ್ತೆ. ಇನ್ನೂ ಸಾಕಷ್ಟು ಗುಂಡಿಯನ್ನು ಗುರುತು ಮಾಡೋದು ಬಾಕಿ ಇದೆ. ಪ್ರಕರಣ ತಡವಾದಷ್ಟು ಅಥವಾ ನಿಧಾನಗತಿಯಲ್ಲಿ ಸಾಗಿದಷ್ಟು, ಆಮೆಗತಿಯಲ್ಲಿ ಸಾಗಿದಷ್ಟು, ಪ್ರಕರಣದ ಚುರುಕು ಹಿಂದಕ್ಕಾದಷ್ಟು ಈ ಪ್ರಕರಣದಲ್ಲಿ ಇನ್ನೇನೇನೋ ಇನ್ವಾಲ್ವ್ ಆಗುವಂಥ ಸಾಧ್ಯತೆಗಳಿರತ್ತೆ. ಸೊ ಹಾಗಾಗಿ ಈ ಬಿಸಿ ಇದ್ದಾಗಲೇ ತನಿಖೆ ಆಗಬೇಕು ಅಂತ ಏನು ಹೇಳ್ತಾರೋ ಹಾಗೇನೆ ಇಮಿಡಿಯೇಟ್ ಆಗಿ ತನಿಖೆ ಆಗಬೇಕು ಅನ್ನೋದೊಂದು ಒತ್ತಡ ಇದ್ರೂ ಎಲ್ಲಿಯೂ ಕಾನೂನಿನ ಚೌಕಟ್ಟನ್ನು ಮೀರಿ ತನಿಖೆ ಮಾಡೋ ಹಾಗಿಲ್ಲ. ಏನು ಕಾನೂನು ರೂಲ್ಸ್ಗಳಿದಾವೋ ಆ ರೂಲ್ಸನ್ನು ಫಾಲೋ ಮಾಡಲೇಬೇಕು. ಎಸಿಯಲ್ಲಿರಬೇಕು, ಇರಲೇಬೇಕು, ಒಂದು ಗುಂಡಿ ತೆಗಿಬೇಕು, ಒಂದೇ ಗುಂಡಿ ತೆಗಿಬೇಕು, ಈ ಥರ. ಸಮಾಧಿಯ ಶೋಧಕ್ಕೆ ಇವತ್ತು ಹಿಟಾಚಿ ಕಾರ್ಯಾಚರಣೆ ಅನುಮಾನ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಮೀಸಲು ಅರಣ್ಯದಲ್ಲಿ ಹಿಟಾಚಿ ಬಳಕೆಗೆ ನಿರ್ಬಂಧ ಇದೆ. ಆ ಹಿನ್ನೆಲೆಯಲ್ಲಿ ಮೀಸಲು ಅರಣ್ಯಕ್ಕೆ ಹಿಟಾಚಿನ ತೆಗೆದುಕೊಂಡು ಹೋಗೋದಕ್ಕೆ ಅಡ್ಡಿ ಇದೆ. ಕಾನೂನಿನ ಜೊತೆ ವೈಜ್ಞಾನಿಕ ಕಾರಣದಿಂದಲೂ ಕೂಡ ಹಿಟಾಚಿ ಬಳಕೆ ಉತ್ತಮ ಅಲ್ಲ. ಹಿಟಾಚಿ ಕಾರ್ಯಾಚರಣೆ ವೇಳೆ ಅಸ್ಥಿಪಂಜರ ಏನಾದರೂ ಸಿಕ್ತು ಅಂತ ಅಂದ್ರೆ ಡ್ಯಾಮೇಜ್ ಆಗ್ಬೋದು, ಹಾನಿ ಆಗುವ ಸಾಧ್ಯತೆ ಇದೆ. ಹಿಟಾಚಿ ಅಗೆತದಿಂದ ಅಸ್ಥಿಪಂಜರಗಳಿಗೆ ಹಾನಿ ಆಗಬಹುದು. ಸೊ ಮುಂದಿನ ಫೊರೆನ್ಸಿಕ್ಸ್ ವಿಶ್ಲೇಷಣೆ ವರದಿಗಳ ಮೇಲೆ ಅದು ಪರಿಣಾಮವೂ ಬೀರಬಹುದಾದ ಸಾಧ್ಯತೆ ಇದೆ. ಹೀಗಾಗಿ ಇವತ್ತು ಅರಣ್ಯದ ಒಳಗೆ ಕಾರ್ಮಿಕರಿಂದ ಮಾತ್ರ ಕಾರ್ಯಾಚರಣೆ ಮಾಡ್ತಾರ ಅನ್ನೋದೊಂದು ಪ್ರಶ್ನೆ. ತೀರಾ ಅನಿವಾರ್ಯ ಅನಿಸಿದ್ರೆ ಅನುಮತಿಯನ್ನ ಪಡೆದು ಹಿಟಾಚಿಯನ್ನ ಬಳಕೆ ಮಾಡ್ಕೊಳ್ಬಹುದು ಅಂತ ಕಾಣಿಸುತ್ತೆ. ನೋಡ್ಬೇಕಾಗತ್ತೆ ಏನ್ ತೀರ್ಮಾನ ಕೈಗೊಳ್ತಾರೆ ಅಂತ. ಈಗ ಮೀಟಿಂಗ್ ನಡೀತಾ ಇದೆ. ಈ ಮೀಟಿಂಗ್ನಲ್ಲಿ ಏನ್ ನಿರ್ಧಾರ ತೆಗೆದುಕೊಳ್ತಾರೆ, ಏನು ಒಪ್ಪಿಗೆ ಕೊಡ್ತಾರೆ, ಯಾವುದಕ್ಕೆ ಒಪ್ಪಿಗೆ ಕೊಡ್ತಾರೆ, ಅದಾದ ನಂತರ ಕಾರ್ಯಾಚರಣೆ ಹೇಗೆ ಪ್ರಾರಂಭ ಮಾಡ್ತಾರೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ನಿಂತಿದೆ. ಸಮಯ ಕಳೀತಾನೇ ಇದೆ. ತಡವಾಗಿ ಕಾರ್ಯಾಚರಣೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಒಂದು 9 ಗಂಟೆ ಅಷ್ಟೊತ್ತಿಗೆಲ್ಲ ಕಾರ್ಯಾಚರಣೆ ಶುರು ಮಾಡಿದ್ರೆ ಅಟ್ಲೀಸ್ಟ್ ಒಂದು ದಿನಕ್ಕೆ 2 ಗುಂಡಿ ಅಗಿಬೋದೇನೋ. ಬಟ್ ಇವ್ರು ಕಾರ್ಯಾಚರಣೆ ಶುರು ಮಾಡೋದೇ 12 ಗಂಟೆಗೆ ಅಂತ ಅಂದಾಗ ಮಳೆನೂ ಇದೆ, ಸಾಕಷ್ಟು ಆತಂಕ ಎದುರಾಗತ್ತೆ. ಈ ಕಡೆ ಇಟಾಚಿಯನ್ನು ಬಳಸಬೇಕೋ ಬೇಡವೋ ಅನ್ನೋದು ಗೊಂದಲ ಇದೆ. ಬಳಸಬಾರ್ದು ಅನ್ನೋದು ಒಂದು ಕಡೆಯಲ್ಲಿ, ಬಳಸದೇ ಇದ್ದರೆ ಹಿನ್ನಡೆ ಆಗುತ್ತೆ ಕಾರ್ಯಾಚರಣೆಗೆ ಅನ್ನೋದು ಒಂದು ಕಡೆಯಲ್ಲಿ. ಹಾಗಾಗಿ ಇದೆಲ್ಲದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಿ ಒಂದು ನಿರ್ಧಾರಕ್ಕೆ ಬರಬೇಕಾಗತ್ತೆ. ಆ ನಿರ್ಧಾರ ಬಹಳ ಸ್ಪಷ್ಟವಾಗಿರ್ಬೇಕಾಗತ್ತೆ. ಇಲ್ಲಿ ಯಾವುದೇ ರೀತಿಯಾದಂಥ ಲೋಪದೋಷ ಇಲ್ಲ ಅಂತ, ಅಂದರೆ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿಯೇ ಎಲ್ಲವೂ ಲೀಗಲ್ ಆಗೇ ನಡಿಬೇಕಾಗತ್ತೆ. ಅದು ಬಹಳ ಇಂಪಾರ್ಟೆಂಟು. ಸೊ ಲೀಗಲ್ ಆಗಿ ನಡಿಬೇಕು ಅಂತಂದರೆ ಯಾರ್ಯಾರು ಯಾವ್ಯಾವ ಸ್ಥಳದಲ್ಲಿ ಇರಬೇಕು, ಯಾವ್ಯಾವ ಅಧಿಕಾರಿಗಳು ಭಾಗಿಯಾಗಬೇಕು, ಹೇಗೆ ಹೇಗೆ ಕಾರ್ಯಾಚರಣೆ ಮಾಡಬೇಕು, ಹಾಗೇ ಕಾರ್ಯಾಚರಣೆಯನ್ನು ಮಾಡಬೇಕಾಗತ್ತೆ. ಸೊ ಸದ್ಯಕ್ಕೆ ಈಗ ಒಂದು ಮೀಟಿಂಗ್ ಆಗ್ತಾ ಇದೆ. ಆ ಮೀಟಿಂಗ್ನ ನಂತರ ಕಾರ್ಯಾಚರಣೆ ಪ್ರಾರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು. ಇವತ್ತು ಕೂಡ ಕೇವಲ ಗುಂಡಿಯನ್ನು ತೆಗೆಯುವಂಥ ಕೆಲಸನೇ ಮಾಡ್ತಾರಾ ಅಥವಾ ಇವತ್ತು ಸ್ಪಾಟ್ ಗುರುತಿಸ್ಬೇಕು, ಸ್ಥಳ ಮಹಜರು ಮಾಡೋದು ಬಾಕಿ ಇದೆ. 30 ಗುಂಡಿ ಅಂತ ಹೇಳಿರೋದು, 30 ಸ್ಪಾಟ್ ಅಂತ ಹೇಳಿರೋದು, ಅದರಲ್ಲಿ 13 ಆಗಿರೋದು. ಇನ್ನುಳಿದಿದ್ನ ಇವತ್ತೇ ಮಾಡ್ತಾರಾ ಅನ್ನೋದು ಕೂಡ ಒಂದು ಪ್ರಶ್ನೆ ಇದೆ. ಗೊತ್ತಿಲ್ಲ SIT ಏನು ಪ್ಲಾನ್ ಮಾಡ್ಕೊಳ್ಳುತ್ತೆ, ಹೇಗೆ ಪ್ಲಾನ್ ಮಾಡ್ಕೊಳ್ಳುತ್ತೆ ಅಂತ. ನಿನ್ನೆ ಕಾರ್ಯಾಚರಣೆ ಆಗಿರೋದ್ರಿಂದ ಕೆಲವು ಅವರ ಅನುಭವಕ್ಕೆ ಬಂದಿರುತ್ತೆ. ಹೀಗೆ ಮಾಡಿದ್ರಿಂದ ಹೀಗಾಯಿತು, ಹೀಗೆ ಮಾಡಬಾರ್ದಿತ್ತೇನೋ, ಹೀಗೆ ಮಾಡಿದ್ರೆ ಈ ಸಮಸ್ಯೆ ಎದುರಾಗುತ್ತೆ, ಈ ಸವಾಲು ಎದುರಾಗತ್ತೆ, ಅಡಚಣೆಗೆ ಎದುರಾಗುತ್ತೆ, ಪ್ರತಿಯೊಂದು ಅವ್ರಿಗೆ ಗೊತ್ತಿರೋದ್ರಿಂದ ಒಂದಷ್ಟು ಬದಲಾವಣೆನೂ ಮಾಡ್ಕೊಳ್ಬಹುದು, ಒಂದು ಸ್ವಲ್ಪ ಅಪ್ಡೇಟು ಮಾಡ್ಕೊಳ್ಬಹುದು, ಅಥವಾ ನಿನ್ನೆಗಿಂತ ಸ್ವಲ್ಪ ವಿಭಿನ್ನವಾಗಿಯೂ ಕೂಡ ಕಾರ್ಯಾಚರಣೆ ಮಾಡಬಹುದು. ನೋಡಬೇಕಾಗತ್ತೆ ಮೀಟಿಂಗ್ನಲ್ಲಿ ಏನನ್ನ ನಿರ್ಧರಿಸ್ತಾರೆ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಧರ್ಮಸ್ಥಳ ಗ್ರಾಮದಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಇವತ್ತಿನ್ನೂ ಕಾರ್ಯಾಚರಣೆ ಪ್ರಾರಂಭ ಆಗಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇತ್ತು. ನಿನ್ನೆನೂ ತಡವಾಗಿ ಪ್ರಾರಂಭ ಆಗಿತ್ತು, ಇವತ್ತು ಆಲ್ರೆಡಿ 11 ಗಂಟೆ ಆಗೋಗಿದೆ. ಇವತ್ತು ತಡವಾಗಿ ಶುರುವಾದ್ರೆ ಮತ್ತೆ ನಿನ್ನೆ ಆದ ಸಮಸ್ಯೆಗಳೇ ಎದುರಾಗಬಹುದು. ಏನ್ ಮೀಟಿಂಗ್ ಆಗ್ತಾ ಇದೆ, ಇನ್ನು ಎಷ್ಟೊತ್ತು ಬೇಕಾಗಬಹುದು?
ನೀತಿ, ಈಗ ಅನಾಮಿಕ ವ್ಯಕ್ತಿ ದಿನ ಆತ ಧರ್ಮಸ್ಥಳಕ್ಕೆ 2 ದಿನದ ಕಾರ್ಯಾಚರಣೆಗೆ ಆತ ಬಂದಾಗಿದೆ. ನೇತ್ರಾವತಿ ಸ್ನಾನಘಟ್ಟದಿಂದಲೇ ಮತ್ತೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಈಗಾಗಲೇ ಆತನ ಎಂಟ್ರಿ ಆಗಿತ್ತು. ಆತ ಬಂದು ಈಗ ಒಳಗಡೆ ಹೋಗಿದ್ದಾನೆ. ಸೊ ಅಧಿಕಾರಿಗಳು ಏನೋ ಒಂದು ರೀತಿಯ ಸಮಾಲೋಚನೆಯನ್ನು ಅಲ್ಲಿ ನಡೆಸ್ತಾ ಇದ್ದಾರೆ. ನಾವು ತೋರಿಸ್ತಾ ಹೋಗ್ತೀವಿ. ಇಲ್ಲಿ ಕೂಡ ಸಾಕಷ್ಟು ಜನ ಸೇರಿದ್ದಾರೆ. ಇವತ್ತು ಕೂಡ ಅನಾಮಿಕ ವ್ಯಕ್ತಿ ನೇತ್ರಾವತಿ ಗೇಟ್ನಿಂದಲೇ ತನ್ನ ಒಂದು ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ದಾನೆ. ಆತ ಏನು ಜಾಗಗಳನ್ನು ತೋರಿಸೋದಕ್ಕೆ ರೆಡಿಯಾಗಿದ್ದಾನೋ ಆ ಜಾಗಗಳನ್ನು ಮತ್ತೆ ಇಲ್ಲಿಂದಲೇ ಆರಂಭ ಮಾಡೋದಕ್ಕೆ ಅಧಿಕಾರಿಗಳು ರೆಡಿಯಾಗಿದ್ದಾರೆ. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಒಂದು ರೀತಿ ಆತನನ್ನು ನೇತ್ರಾವತಿ ಸ್ನಾನಘಟ್ಟದಲ್ಲಿ ಇನ್ನೂ ಇಟ್ಕೊಂಡಿದ್ದಾರೆ, ಒಳಗಡೆ ಕರ್ಕೊಂಡು ಹೋಗಿಲ್ಲ. ಮೇ ಬಿ ಫಾರೆನ್ಸಿಕ್ ಅವರಿಗೋಸ್ಕರ ವೆಯ್ಟಿಂಗೋ ಏನೋ ಗೊತ್ತಾಗ್ತಾ ಇಲ್ಲ. ಸೊ ಆತ ಈಗ ನೇತ್ರಾವತಿ ಸ್ನಾನಘಟ್ಟದ ಒಳಗೆ ಹೋಗಿದ್ದಾನೆ. ಫಾರೆನ್ಸಿಕ್ ಅಧಿಕಾರಿಗಳ ತಯಾರಿಗಳನ್ನು ಕೂಡ ನೀವು ಗಮನಿಸ್ಬೋದು ಇಲ್ಲಿ ಫಾರೆನ್ಸಿಕ್ ಅಧಿಕಾರಿಗಳು. ಸೊ ಇವತ್ತಿನ ಕಾರ್ಯಾಚರಣೆಯಲ್ಲೂ ಕೂಡ ಯಾವುದೇ ರೀತಿಯ ಒಂದು ರಾಜಿ ಮಾಡಿಕೊಳ್ಳದೆ ಇವತ್ತಿನ ಕಾರ್ಯಾಚರಣೆಯಲ್ಲೂ ಕೂಡ ಹದ್ದಿನ ಕಣ್ಣನ್ನು ಇಟ್ಟು ಬೇಕಾದಂತಹ ಎಲ್ಲ ವಸ್ತುಗಳು ಏನೆಲ್ಲ ಬೇಕೋ ಅವರಿಗೆ, ಪರಿಕರಗಳು ಏನೆಲ್ಲ ಬೇಕೋ ಅದೆಲ್ಲವನ್ನು ಕೂಡ ಪಡೆದುಕೊಳ್ತಾ ಇರುವಂಥದ್ದನ್ನು ಕೂಡ ಗಮನಿಸ್ತಾ ಹೋಗ್ಬೋದು.
ಸೊ ಇವತ್ತಿನ ಕಾರ್ಯಾಚರಣೆ ಎರಡನೇ ದಿನದ ಕಾರ್ಯಾಚರಣೆ. ಸೊ ಇವತ್ತು ಸೀರಿಯಲ್ ನಂಬರ್ 2 ಮೂಲಕ ಗುಂಡಿ ಅಗಿಯುವಂಥ ಪ್ರಕ್ರಿಯೆ ಆರಂಭವಾಗುತ್ತೆ. ಇನ್ನು ನೇತ್ರಾವತಿ ಸ್ನಾನಘಟ್ಟದ ಹತ್ರ ಅನಾಮಿಕ ಇದ್ದಾನೆ, ಆತನನ್ನು ಕೂಡ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಈಗ ತಾನೇ ಆತ ವಾಹನದಿಂದ ಇಳಿದಷ್ಟೇ ಇದೇ ನೇತ್ರಾವತಿ ಗೇಟ್ ಮೂಲಕ ಆತ ಎಂಟ್ರಿಯನ್ನು ಪಡೆದಿದ್ದಾನೆ. ಸೊ ಇಲ್ಲಿ ಜನರನ್ನು ಕೂಡ ನಾವು ಗಮನಿಸ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಇದ್ದಾರೆ, ಜನ ಬಂದಿದ್ದಾರೆ. ಸೊ ಅನಾಮಿಕ ವ್ಯಕ್ತಿ ಏನು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರೋ ಆ ಗೇಟ್ ಬಳಿ ಇದ್ದಾನೆ. ಸೊ ನಮ್ಮ ಕ್ಯಾಮರಾ ಪರ್ಸನ್ ಕೃಪೇಶ್ ಅದನ್ನು ತೋರಿಸ್ತಾ ಇದ್ದಾರೆ. ಸೊ ಆತ ಮಾಸ್ಕ್ ಹಾಕಿಕೊಂಡು ಕೂಡ ಇವತ್ತಿನ ಕಾರ್ಯಾಚರಣೆಗೆ ಆಗಮಿಸ್ತಾ ಇರುವಂಥದ್ದನ್ನು ಗಮನಿಸ್ಬೋದು. ಸೊ ಆತ ಏನೋ ಅಲ್ಲೇ ತೋರಿಸ್ತಾ ಇದ್ದಾನೆ. ಸೊ ಈ ಸ್ನಾನಘಟ್ಟದಲ್ಲಿ ಏನಾದರೂ ಇವತ್ತು ಮಹತ್ವವಾಗಿ ಏನಾದರೂ ಬೆಳವಣಿಗೆಗಳು ನಡೆಯುತ್ತಾ, ಮಾರ್ಕಿಂಗ್ಗಳು ನಡೆಯುತ್ತಾ, ಅಥವಾ ಹಿಂದೆ ಹೂತಂತಹ ಹೆಣಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಗಳನ್ನು ಏನಾದರೂ ಪಡಿತಾ ಇದ್ದಾರಾ? ಇನ್ನೊಂದು ಕಡೆಯಿಂದ ದೃಶ್ಯದಲ್ಲಿ ಗಮನಿಸ್ಬೋದು, AC Puttur AC Stella Varghese ಅವರು ಕೂಡ ಇಲ್ಲೇ ಇದ್ದಾರೆ. ದಯಾಮ ಅವರೊಂದಿಗೆ ಸಮಾಲೋಚನೆ ನಡೀತಾ ಇದೆ. ಇನ್ನೊಂದು ಕಡೆಯಿಂದ ಅನಾಮಿಕ ವ್ಯಕ್ತಿಯ ಜೊತೆಗೆ ಕೂಡ ಸ್ವಲ್ಪ ಮಾತುಕತೆಯನ್ನು ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಏನಾದರೂ ಈ ಸ್ನಾನಘಟ್ಟಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಇಲ್ಲಿ ಆತ ತನ್ನ ಪಶ್ಚಾತ್ತಾಪದ ಪತ್ರದಲ್ಲೂ ಕೂಡ ಇಲ್ಲಿಂದನೇ ಆ ಒಂದು ಘಟನೆಯನ್ನು ಉಲ್ಲೇಖಿಸ್ತಾ ಶುರು ಮಾಡ್ತಾನೆ. ಆತನ ಮುನ್ನುಡಿ ಅಂತ ಹೇಳ್ಬೋದು ಆ ಪಶ್ಚಾತ್ತಾಪದ ಪತ್ರ. ಆ ಪಶ್ಚಾತ್ತಾಪದ ಮುನ್ನುಡಿಯಲ್ಲಿ ಆತ ಆರಂಭ ಮಾಡುವಂಥದ್ದೇ ನೇತ್ರಾವತಿ ಸ್ನಾನಘಟ್ಟದ ಮೂಲಕ. ನೇತ್ರಾವತಿ ಸ್ನಾನಘಟ್ಟದಲ್ಲಿ ನಾನು 1995ರಿಂದ ನೈರ್ಮಲ್ಯ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಸ್ವಲ್ಪ ಅನುಮಾನಾಸ್ಪದವಾದ ಘಟನೆಗಳು ಇಲ್ಲಿಂದ ಆರಂಭವಾಯಿತು. ಬೇರೆ ಬೇರೆ ರೀತಿಯ ಹೆಣಗಳನ್ನು ನಾನು ನೋಡೋದಕ್ಕೆ ಶುರು ಮಾಡಿದೆ. ನಾನು ಮೊದಲಿನ ಹಂತದಲ್ಲಿ ನದಿಯಿಂದ ತೇಲಿ ಬಂದಂಥ ಹೆಣಗಳದಾಗಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ದಿನ ಕಳೆದಂತೆ ನನಗೇನೋ ಸ್ವಲ್ಪ ಡೌಟ್ ಬರೋದಕ್ಕೆ ಶುರುವಾಯಿತು. ಇದು ನದಿಯಲ್ಲಿ ಹರಿದುಕೊಂಡು ಬಂದ ಹೆಣಗಳು ಅಲ್ಲ, ಯಾರೋ ತಂದಿಲ್ಲಿ ಹಾಕ್ತಾ ಇದ್ರು ಇದನ್ನು ಅನ್ನುವಂಥ ರೀತಿಯಲ್ಲಿ ಅನುಮಾನಾಸ್ಪದವಾದ ರೀತಿಯಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂಥ ಒಂದು ಶವಗಳನ್ನು ನಾನು ನೋಡ್ತಾ ಇದ್ದೆ. ಆ ರೀತಿ ಆಕ್ರಮಣ ಅದ್ರ ಮೇಲೆ ಆಗಿತ್ತು ಅಂತ ನಂಗೆ ಅದನ್ನು ನೋಡಿದಂಥ ಸಂದರ್ಭ ಗೊತ್ತಾಗ್ತಾ ಇತ್ತು ಅಂತ ಆತ ಉಲ್ಲೇಖ ಕೂಡ ಮಾಡಿದ್ದ. ಹಾಗಾಗಿ ಈಗ ಅಧಿಕಾರಿಗಳು, ಯಾಕಂದರೆ ನಿನ್ನೆ ಅವರು ಇದೇ ನೇತ್ರಾವತಿ ಸ್ನಾನಘಟ್ಟದ ಮೂಲಕ ಕಾಡಿನ ಒಳಗಡೆ ಎಂಟ್ರಿಯನ್ನು ಪಡೆದಿದ್ರು. ಸೀರಿಯಲ್ ನಂಬರ್ 1 ಏನಿದೆ ಅದನ್ನು ಅವಲೋಕನ ಮಾಡುವಂಥ ನಿಟ್ಟಿನಲ್ಲಿ ಸೀರಿಯಲ್ ನಂಬರ್ 1 ಏನಿತ್ತು ಅದನ್ನು ಅವಲೋಕನ ಮಾಡುವಂಥ ನಿಟ್ಟಿನಲ್ಲಿ ಅವರು ಹೋಗಿದ್ರು. ಈಗ ಮತ್ತೆ ಏನೋ ಬೇರೆ ಕಡೆ ಆತ ತೋರಿಸ್ತಾ ಇದ್ದಾನೆ. ಸಾಕಷ್ಟು ಜಾಗಗಳನ್ನು ನಾವು ದೃಶ್ಯದಲ್ಲಿ ಗಮನಿಸ್ಬೋದು. ಸೊ ಇವತ್ತು ಅಂದುಕೊಂಡ ರೀತಿಯಲ್ಲಿ ಆಗಿದ್ರೆ ಸೀರಿಯಲ್ ನಂಬರ್ 2 ಹತ್ರ ಹೋಗಬೇಕಾಗಿತ್ತು. ಆದರೆ ಈಗ ಆತ ಬೇರೆ ಜಾಗಗಳನ್ನು ತೋರಿಸುವಂಥದ್ದನ್ನು ಕೂಡ ಗಮನಿಸ್ಬೋದು. ಸಾಕಷ್ಟು ಜನರು ಕೂಡ ಇಲ್ಲಿ ಸೇರಿದ್ದಾರೆ. ಬಹಳ ಕ್ಯೂರಿಯಾಸಿಟಿ. ಮತ್ತೆ ವಾಹನದತ್ತ ಅನಾಮಿಕನನ್ನು ಕರೆದುಕೊಂಡು ಹೋಗ್ತಾ ಇರುವಂಥದ್ದನ್ನು ಗಮನಿಸ್ಬೋದು ನಾವು. ಅನಾಮಿಕನನ್ನು ವಾಹನದತ್ತ ನೆಟ್ಟಿನ ಉಂಟ್ಲೆ ಕೃಪೇಶ್ ಸ್ವಲ್ಪ ಉಂಡತ visual. Yes, Puttur AC Stella Varghese ಅವರು ಕೂಡ ಇಲ್ಲೇ ಇದ್ದಾರೆ, ನಾವು ನೋಡ್ಬೋದು ದೃಶ್ಯದಲ್ಲಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತ್ತೆ ಉತ್ಖನನದ ಪ್ರೊಸೆಸ್ ಅನ್ನುವಂಥದ್ದು ಆರಂಭವಾಗುತ್ತೆ ನೀತಿ. ಸೊ ಏನೋ ಇಲ್ಲಿ ಅಧಿಕಾರಿಗಳು ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದರೆ ನಿನ್ನೆ ಎಂಟ್ರಿ ಆದ ಜಾಗದಲ್ಲೇ ಅವರು ಎಂಟ್ರಿ ಆಗೋದೇನಾದರೂ ಡೌಟ್ ಇದೆಯಾ ಅಂತ ರೀತಿಯಲ್ಲೂ ಕಾಣಿಸ್ತಾ ಇದೆ. ಇದರೊಂದಿಗೆ ಇಲ್ಲೇ ಒಂದು ರೀತಿಯ ಪರಿಶೀಲನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸ್ನಾನಘಟ್ಟದಲ್ಲಿ ಒಂದು ರೀತಿಯ ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಸಾಕಷ್ಟು ಅಧಿಕಾರಿಗಳು ಕೂಡ ಇದ್ದಾರೆ, SIT ಅಧಿಕಾರಿಗಳು ಕೂಡ ಇದ್ದಾರೆ. ಆ ಅನಾಮಿಕ ವ್ಯಕ್ತಿ ಆ ಭಾಗದಲ್ಲೇ ಏನೋ ತೋರಿಸ್ತಾ ಇರುವಂಥದ್ದನ್ನು ಕೂಡ ನಾವು ನೋಡ್ಬೋದು. ಅಲ್ಲೇ ಒಂದು ಪರಿಶೀಲನೆ ಕೂಡ ನಡೀತಾ ಇದೆ. SIT ಅಧಿಕಾರಿಗಳು ಕೂಡ ಅಲ್ಲೇ ಇದ್ದಾರೆ. ಸೊ ಇಲ್ಲೇ ಏನಾದರೂ ಯಾವುದಾದ್ರೂ ಅಂದರೆ ಏನಾದರೂ ಮಹತ್ವವಾದ ಸುಳಿವು ಇಲ್ಲೇ ಏನಾದರೂ ಇದೆಯಾ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಒಂದು ಕಡೆಯಿಂದ ಸಾಕಷ್ಟು ಜನ ಇಲ್ಲಿ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಕೂಡ ಇದ್ದಾರೆ. ಇನ್ನೊಂದು ಕಡೆಯಿಂದ ಅನಾಮಿಕ ವ್ಯಕ್ತಿ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ನಾವು ದೃಶ್ಯದಲ್ಲಿ ನೋಡಬಹುದು, ಆತ ಇಲ್ಲೇ ಏನೋ ಮಹತ್ವವಾದಂಥ ವಿಚಾರವನ್ನು ಅಧಿಕಾರಿಗಳ ಜೊತೆಗೆ ಹಂಚಿಕೊಳ್ತಾ ಇರುವಂಥದ್ದನ್ನು ಕೂಡ ಗಮನಿಸ್ಬೋದು. ದಯಾಮ ಅವರು ಕೂಡ ಇದ್ದಾರೆ, ಪುತ್ತೂರು AC Stella Varghese ಅವರು ಕೂಡ ಇದ್ದಾರೆ. ಸೊ ಆತ ನಾನು ಹೇಳ್ತಾ ಇದ್ದ ಹಾಗೆ ಮೊನ್ನೆ ದಿವಸ ಕೂಡ ಈ ಸ್ನಾನಘಟ್ಟದ ಏನು ಕಾಡಿನೊಳಗಡೆ ಎಂಟ್ರಿ ಆಗುವ ಮುನ್ನ ಇಲ್ಲೇ ಅನೇಕ ವಿಚಾರಗಳನ್ನು ಅಧಿಕಾರಿಗಳೊಟ್ಟಿಗೆ ಹಂಚಿಕೊಳ್ತಾ ಇದ್ದದನ್ನು ನಾವು ಕೂಡ ಗಮನಿಸಿದ್ವಿ. ಸೊ ಆ ಬಳಿಕ ಆತ ಕಾಡಿನ ಒಳಗೆ ಎಂಟ್ರಿಯನ್ನು ಪಡೆದಿದ್ದ. ದಯಾಮ ಅವರು ಕೂಡ ಆತನೊಂದಿಗಿದ್ದಾರೆ. ಸೊ ದಯಾಮ ಅವರು ಕೂಡ ಆತನಿಂದ ಮಾಹಿತಿಯನ್ನು ಪಡೆದುಕೊಳ್ತಾ ಇರುವಂಥದ್ದನ್ನು ಗಮನಿಸ್ಬೋದು. SP ದಯಾಮ ಏನು ನಾವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀವೋ ಅವರೇ ಖುದ್ದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಒಂದು ಸಮಾಲೋಚನೆಗಳು ಕೂಡ ಇಲ್ಲಿ ನಡೀತಾ ಇದೆ. ಏನಾದರೂ ಇವತ್ತು ಕಾರ್ಯಾಚರಣೆಯಲ್ಲಿ ಚೇಂಜಸ್ ಇದೆಯಾ ಗೊತ್ತಿಲ್ಲ. ಸೊ ದಯಾಮ ಅವರು ಕೂಡ ವಾಹನದತ್ತ ಹೋಗ್ತಾ ಇರುವಂಥದ್ದು ಗಮನಿಸ್ಬೋದು. ಆತ ನದಿಯತ್ತ ಹೋಗ್ತಾ ಇದ್ದಾನೆ, ನೇತ್ರಾವತಿ ಸ್ನಾನಘಟ್ಟದ ಹತ್ರ ಹೋಗ್ತಾ ಇದ್ದಾನೆ. ಅಲ್ಲೇ ಏನೋ ತೋರಿಸಿದ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ.
ಆದಿತ್ಯ, ಈ ಸ್ಥಳ ಮಹಾಜರು ಸಂದರ್ಭದಲ್ಲಿ ಆತ ಗುರುತಿಸಿದ್ದು 13 ಸ್ಪಾಟ್. ಅದರಲ್ಲಿ ಮೊದಲ ಸ್ಪಾಟನ್ನು ನಿನ್ನೆ ಮಾಡಲಾಗಿತ್ತು, ಬಟ್ ಅಲ್ಲಿ ಏನು ಸಿಕ್ಕಿಲ್ಲ ಅನ್ನೋದು ಗೊತ್ತಾಗಿದೆ. ಸೊ ಆತ ಏನು ಹೇಳ್ತಾನೆ ಅದನ್ನು SIT ಅಧಿಕಾರಿಗಳು ಮಾಡಲೇಬೇಕಾಗತ್ತೆ. ಸೊ ಆತ ಏನಾದರೂ ಇಲ್ಲ ಅಲ್ಲಿ ನೀರೆಲ್ಲ ಹರಿದಿರೋದ್ರಿಂದ ಚೇಂಜಸ್ ಆಗಿರ್ಬೋದು, ಇವತ್ತು ಈ ಸ್ಪಾಟನ್ನು ಗುರುತಿಸ್ತೀನಿ, ಸ್ಪಾಟ್ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೂ ಅವಕಾಶ ಇರುತ್ತೆ ಅಲ್ವಾ? ಅಂದರೆ ಆತ ಏನು ಹೇಳ್ತಾನೆ ಅದನ್ನು ಮಾಡಬೇಕಾದ ಅನಿವಾರ್ಯತೆ SIT ಅಧಿಕಾರಿಗಳಿಗಿದೆ ಅಲ್ವಾ?
ನೀತಿ ನಿಜವಾಗ್ಲೂ ಹೌದು. ಯಾಕಂದರೆ ಈಗಾಗಲೇ ಆತ ಹೇಳಿದ ರೀತಿಯಲ್ಲಿ ಎಲ್ಲ ಸೀರಿಯಲ್ ನಂಬರ್ಗಳನ್ನು ಕೂಡ ಮಾರ್ಕ್ ಮಾಡಿಕೊಂಡಿರುವಂಥದ್ದು ಅಧಿಕಾರಿಗಳು. ಆತ ಎಲ್ಲೆಲ್ಲ ತೋರಿಸಿದ್ನು ಅದನ್ನೆಲ್ಲ ಹಂತ ಹಂತವಾಗಿ ಅವರು ಮಾರ್ಕ್ ಮಾಡ್ಕೊಂಡು ಹೋಗಿದ್ರು. ಮತ್ತು ನಿನ್ನೆ ಆತನ ಒಂದು ಅನುಮತಿಯ ಮೇರೆಗೆ, ಸಮ್ಮತಿಯ ಮೇರೆಗೆ ಸೀರಿಯಲ್ ನಂಬರ್ 1ನಿಂದಲೇ ಅದು ಆರಂಭ ಕೂಡ ಆಗಿತ್ತು. ಸೊ ಹಾಗಾಗಿ ಇವತ್ತು ಕೂಡ ಆತ ಬೇರೆ ಏನಾದರೂ ಜಾಗಗಳನ್ನು ತೋರಿಸ್ತಾನ ಅಥವಾ ನಿನ್ನೆ ಏನೊಂದು ಸಮಾಧಿ ಮುಚ್ಚಲ್ಪಟ್ಟಿತ್ತು ಅಂದರೆ ಅದರ ಬಗ್ಗೆ ಕೂಡ SIT ಅಧಿಕಾರಿಗಳು ಮಾಹಿತಿಯನ್ನು ಪಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ನೀವು ಇಂಥ ಜಾಗದಲ್ಲಿ ಇದೆ ಅಂತ ಹೇಳಿದಿರಿ ಸೀರಿಯಲ್ ನಂಬರ್ 1ನಲ್ಲಿ, ಸ್ಟಿಲ್ ಅಲ್ಲಿ ನಿನ್ನೆ ಏನೂ ಸಿಕ್ಕಿಲ್ಲ. ಇದಕ್ಕೆ ಕಾರಣ ಏನು, ಏನು ಮಿಸ್ ಆಗಿರ್ಬೋದು, ಎಲ್ಲಿ ಮಿಸ್ ಆಗಿರಬಹುದು, ಕಾರಣ ಏನಾದರೂ ಇದೆಯಾ, ನಿಮ್ಗೆ ಏನಾದರೂ ಬದಲಾವಣೆಗಳು ಗೊತ್ತಾಗ್ತಾ ಇದೆಯಾ, ಅಥವಾ ಮುಂದಕ್ಕೆ ಇದೇ ಪರಿಸ್ಥಿತಿ ಎದುರಾದರೆ ಏನು ಮಾಡೋದು? ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಮಾಹಿತಿಯನ್ನು ನೆನಪು ಮಾಡ್ಕೊಳ್ಳಿ ಅಥವಾ ವಿಚಾರಗಳನ್ನು ನೆನಪು ಮಾಡ್ಕೊಳ್ಳಿ.
ಎಲ್ಲಿ ಮಿಸ್ ಹೊಡಿತು, ಏನಾಯಿತು ಅನ್ನುವಂಥ ರೀತಿಯ ಒಂದು ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇರುವಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆತ ನೇತ್ರಾವತಿ ನದಿ ಹತ್ರ ನಿಂತ್ಕೊಂಡಿರುವಂಥದ್ದನ್ನು ಕೂಡ ನೋಡಬಹುದು. ಸೊ ನದಿಯನ್ನು ವೀಕ್ಷಣೆ ಮಾಡ್ತಾ ಇರುವಂಥದ್ದು, ಅಲ್ಲೇನಾದರೂ ಮಹತ್ವವಾದ ವಿಚಾರಗಳು ಏನಾದರೂ ಇದೆಯಾ? ಯಾಕಂದರೆ ಆತ ಇದ್ದಂಥ ಸಮಯದಿಂದ ಇಲ್ಲಿವರೆಗೆ ಸಾಕಷ್ಟು ಬದಲಾವಣೆಗಳಾಗಿದೆ. ಆತ ಇದ್ದಿದ್ದು 1995ರಿಂದ 2015ರವರೆಗೆ, 2014ರವರೆಗೆ ಅಲ್ಲಿ ಇದ್ದೆ ಅಂತ ಆತ ಹೇಳಿದ್ದ. ಸೊ ಆ ಬಳಿಕವೂ ಕೂಡ ಸರಿಸುಮಾರು 10 ವರ್ಷ ಜಾಸ್ತಿ ಆಗಿದೆ. ಆ 10 ವರ್ಷ ಜಾಸ್ತಿ ಆದ ಬಳಿಕ ಸಾಕಷ್ಟು ಬದಲಾವಣೆಯನ್ನು ನೇತ್ರಾವತಿ ಸ್ನಾನಘಟ್ಟ ಕೂಡ ಕಂಡಿರುವಂಥದ್ದನ್ನು ನಾವು ಗಮನಿಸ್ಬೋದು. ಹಾಗಾಗಿ ಆತ ಏನೋ ಒಂದು ಕಲೆ ಹಾಕ್ತಾ ಇದ್ದಾನೆ, ಅಲ್ಲಿ ಏನೋ ಮಾಹಿತಿಯನ್ನು ಅಧಿಕಾರಿಗಳಿಗೆ ತೋರಿಸಬೇಕಾದಂಥ ರೀತಿಯಲ್ಲಿ ಕಲೆ ಹಾಕ್ತಾ ಇದ್ದಾನೆ. ಕ್ಯಾಮರಾದಲ್ಲೂ ಕೂಡ ನೀವು ನೋಡ್ಬೋದು, ನಾವು ಆ ವ್ಯಕ್ತಿಯನ್ನೇ ತೋರಿಸ್ತಾ ಇದ್ದೀವಿ. ಆತ ಬಹಳ ಒಂಥರ ಭಯಾನಕವಾಗಿ ದೃಶ್ಯ ಇದೆ. ಆತ ನೇತ್ರಾವತಿ ಸ್ನಾನಘಟ್ಟವನ್ನೇ ವೀಕ್ಷಣೆ ಮಾಡ್ತಾ ಇದ್ದಾನೆ, ನೇತ್ರಾವತಿ ನದಿಯನ್ನೇ ನೋಡ್ತಾ ಇದ್ದಾನೆ. ಅದನ್ನು ಕೂಡ ಗಮನಿಸ್ಬೋದು. ಅಧಿಕಾರಿಗಳು ಕೂಡ ಅಲ್ಲಿದ್ದಾರೆ, ಸಾಕಷ್ಟು ಜನ ಅಲ್ಲಿದ್ದಾರೆ. ನೀವು ನೋಡ್ಬೋದು ದೃಶ್ಯಾವಳಿಯಲ್ಲಿ ಇಡೀ ನೇತ್ರಾವತಿ ನದಿ ಸೇರಿದಂತೆ ಆ ಅನಾಮಿಕ ನದಿಯನ್ನು ನೋಡ್ತಾ ಇರುವಂಥ ರೀತಿ, ಏನು ಯೋಚನೆ ಮಾಡ್ತಾ ಇದ್ದಾನೆ ಆತ ಅನ್ನುವಂಥದ್ದು ಈಗ ಎಲ್ಲರಲ್ಲೂ ಕೂಡ ಮೂಡ್ತಾ ಇರುವಂಥ ಒಂದು ಕುತೂಹಲ. ಆತ ಏನು ಮಾಹಿತಿ ಕೊಡೋದಕ್ಕೆ ಅಲ್ಲಿ ಸಜ್ಜಾಗಿದ್ದಾನೆ ಅಥವಾ ಏನನ್ನ ನೆನಪು ಮಾಡ್ಕೊಳ್ತಾ ಇದ್ದಾನೆ ಅನ್ನುವಂಥದ್ದು ಕೂಡ ಇಲ್ಲಿ ಬಹಳ ಪ್ರಮುಖವಾಗುತ್ತೆ. ನಾವು ದೃಶ್ಯದಲ್ಲಿ ನೋಡ್ತಾ ಹೋಗ್ಬೋದು, ಆತನನ್ನು ಬಿಟ್ಟಿದ್ದಾರೆ ಅಲ್ಲಿ ಅಧಿಕಾರಿಗಳು. ಆತ ಏನೋ ಯೋಚನೆ ಮಾಡ್ತಾ ಇದ್ದಾನೆ. ನಾವು ತುಂಬ ಟೆನ್ಷನ್ ಆಗಿದ್ದಂಥ ಸಂದರ್ಭ ಅಥವಾ ಮನಸ್ಸನ್ನು ಹಗುರಗೊಳಿಸಬೇಕು ಅಂತ ಹೇಳಿದ ಸಂದರ್ಭ ನದಿ ಬದಿಗೋ ಸಮುದ್ರ ಬದಿಗೋ ಹೋಗುವಂಥದ್ದನ್ನು ನಾವು ನೋಡಬಹುದು. ಅದೇ ಮಾದರಿಯಲ್ಲಿ ಆತ ಕೂಡ ಅಲ್ಲಿ ಸುಮ್ಮನೆ ನಿಂತಿದ್ದಾನೆ, ಏನು ಮಾತಾಡ್ತಾ ಇಲ್ಲ. ಅಧಿಕಾರಿಗಳು ಆತನ ಹತ್ರ ಏನು ಕೇಳ್ತಾ ಇಲ್ಲ, ಅಧಿಕಾರಿಗಳು ಕೂಡ ಏನು ಕೇಳ್ತಾ ಇಲ್ಲ. ಹಾಗಾಗಿ ಆತ ಕೂಡ ಸುಮ್ಮನೆ ಅಲ್ಲಿ ನಿಂತ್ಕೊಂಡಿರುವಂಥದ್ದನ್ನು ನಾವು ಗಮನಿಸ್ಬೋದು. ಆತನಷ್ಟಿಗೆ ಆತ ಅಲ್ಲಿ ನಿಂತಿದ್ದಾನೆ. ಸೊ ಆತನಿಗೆ ಸಮಯ ತೆಗೆದುಕೋ, ನೆನಪು ಮಾಡ್ಕೋ ಅನ್ನುವಂಥ ರೀತಿಯಲ್ಲಿ ಅಧಿಕಾರಿಗಳು ಏನಾದರೂ ಸಮಯವನ್ನು ಕೊಟ್ಟರಾ, ಅಥವಾ ಈಗಾಗಲೇ ಅಧಿಕಾರಿಗಳು ಹೇಳಿದರು ಸಮಾಧಿ ನಂಬರ್ 1 ಕತೆ ಮುಗೀತು ನಿನ್ನೆಗೆ ಅಂತ, ಇನ್ನು ಮತ್ತೆ ಅದನ್ನು ಕೆದ್ಕೋದಕ್ಕೆ ನಾವು ಹೋಗೋದಿಲ್ಲ, ಅದಲ್ಲಿಗೆ ಅದರ ಚಾಪ್ಟರ್ ಕ್ಲೋಸ್ ಆಯಿತು. ಬೇಕಾದಷ್ಟು ಅಗ್ದಿದ್ದೀವಿ, ಬೇಕಾದಷ್ಟು ಅಲ್ಲಿಂದ ಮಣ್ಣನ್ನು ಹೊರ ತೆಗೆದಿದ್ದೀವಿ, ಆದರೆ ಏನೂ ಸಿಕ್ಕಿಲ್ಲ, ಅಲ್ಲಿ ಮಣ್ಣು ಮಾತ್ರ ಸಿಕ್ಕಿದ್ದು ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಇವತ್ತು ಸೀರಿಯಲ್ ನಂಬರ್ 2 ಇಂದ ಆರಂಭ ಆಗಬೇಕು ಅಂತ ಹೇಳಿದ್ರು ಕೂಡ ಆತನಿಗೇನಾದರೂ ಸಮಯಾವಕಾಶವನ್ನು ಅಧಿಕಾರಿಗಳು ಕೊಟ್ಟರಾ? ಬಹಳ ಕುತೂಹಲ ಕಾರಣ ಆಗ್ತದೆ ನೀತಿ ಈ ದೃಶ್ಯ.